ಮನುಷ್ಯನಿಗೆ ಕಷ್ಟಗಳು ಬಂದಾಗ ನಾವು ಸದಾ ಭಗವಂತ ಅಂತೀವಿ, ದೇವರು ಅಂತೀವಿ, ಪೂಜೆ ಮಾಡ್ತೀವಿ. ಯಾಕೆ ಒಂದೋ ನನಗೆ ಕಷ್ಟಗಳನ್ನು ಕೊಡಬೇಡ, ಅಕಸ್ಮಾತ್ ಕೊಟ್ಟರೂ ಕೂಡ ನೀನೇ ಬಂದು ಕಾಪಾಡಬೇಕು. ಹೆಂಗಿದೆ ಭಕ್ತನ ಕತೆ? ಕಷ್ಟಗಳು ಕೊಡಬೇಡ, ಕೊಟ್ಟೋ ನೀನೇ ಬಂದು ಕಾಪಾಡು. ಈಗ ನಾವೆಲ್ಲ ಸಿನಿಮಾದಲ್ಲಿ ನೋಡ್ದಂಗೆ ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿ ಹಿರಣ್ಯಕಶಿಪುವಿನ ಅಹಂಕಾರವನ್ನು ಅಥವಾ ಹರಿಯನ್ನು ವಿರೋಧಿಸುವ ಆ ಬುದ್ಧಿ, ಎಲ್ಲಿರುವನು ನಿನ್ನ ಹರಿ, ಈ ಕಂಬದಲ್ಲಿರುವನೇ, ಈ ಕಂಬದಲ್ಲಿರುವನೇ, ಹೀಗೆ ಭಗವಂತನನ್ನು ವಿರೋಧಿಸುವ ಬುದ್ಧಿಯನ್ನು ಮೈದುಂಬಿಸಿಕೊಂಡ ಆ ಹಿರಣ್ಯಕಶಿಪು ತನ್ನ ಮಗನಾದ ಪ್ರಹ್ಲಾದ ಸ್ವಂತ ತನ್ನ ಮಗ ಅನ್ನೋದನ್ನು ನೋಡದೆ ಆ ಮಗನನ್ನು ಕೊಲ್ಲಿಸುವ ಪ್ರಯತ್ನ ಮಾಡಿ ಅವನಿಗೆ ಕೊಡಬಾರ್ದು ಪಾಪ ಕಷ್ಟವನ್ನು ಕೊಟ್ಟ. ಆ ಹಿರಣ್ಯಕಶಿಪುವಿನ ಅಹಂಕಾರವನ್ನು ಕಡಿಮೆ ಮಾಡಿ ಅಥವಾ ಆ ಅಹಂಕಾರವನ್ನು ಸಂಹಾರ ಮಾಡಿ ಭಕ್ತನನ್ನು ಪೋಷಣೆ ಮಾಡಲಿಕ್ಕೆ, ಭಕ್ತನನ್ನು ಕಾಪಾಡಲಿಕ್ಕೆ ಅಥವಾ ಭಕ್ತನ ನಂಬಿಕೆಯನ್ನು ಉಳಿಸ್ಲಿಕ್ಕೆ ನರಸಿಂಹಾವತಾರದಲ್ಲಿ ಭಗವಂತ ಬಂದ ಅಂತ ಒಂದು ಕತೆ. ಅದು ಅದರ ಹಿಂದೆ ಒಂದು ಅದ್ಭುತವಾದ ಮನಃಶಾಸ್ತ್ರ ಇದೆ, ಅದು ಬೇರೆ. ಅಂದರೆ ಪ್ರಹ್ಲಾದ ಕರೆದಾಗ ಕಂಬದಿಂದ ಹೊರಗಡೆ ಬಂದ ನರಸಿಂಹ, ನಾವು ಕರೆದ್ರೆ ಯಾಕೆ ಬರುವುದಿಲ್ಲ? ಈಗ ನನಗೆ ತಲೆನೋವು, ನನಗೆ ಎದ್ದು ಜ್ವರ ಬಂದುಬಿಟ್ಟಿದೆ, ಎದ್ದು ಆಸ್ಪತ್ರೆಗೆ ಹೋಗ್ಲಿಕ್ಕಾಗಲ್ಲ, ದೇವರು ಬರಬೇಕಲ್ವ, ನಾನು ಎಷ್ಟೊಂದು ಪೂಜೆ ಮಾಡಿದ್ದೀನಿ, ದೇವ್ರು ಯಾಕೆ ಬರ್ತಿಲ್ಲ? ನಾವು ಕೊಡೋ ಕಾಟಕ್ಕೆ ದೇವರು ಕೈಲಾಸವನ್ನು ವೈಕುಂಠವನ್ನು ಬಿಟ್ಟು ಅವನು ಇನ್ನೊಂದು ಯಾವುದಾದ್ರು ಲೋಕ ಹುಡುಕೊಳ್ಬೇಕು. ಒಬ್ಬ ಭಕ್ತನಾಗಿ ನನಗೊಂದು ಸರಿಯಾದ ಜ್ಞಾನ ಇಲ್ಲದೆ ಹೋದರೆ ದೇವರನ್ನು ನಮ್ಮ ಮನೇಲಿ ಕಸವಡಿ ಬಾ ಅಂತ ಕರೆದು ಬಿಡ್ತೀವಿ, ಆ ಮಟ್ಟಿಗೆ ಇರ್ತೀವಿ ನಾವು. ಈ ಹೆಂಗೆ ಏನಾದರೂ ಕಷ್ಟ ಬಂದಾಗ ದೇವರೇ ಬಂದು ಸರಿ ಮಾಡಲಿ, ನಾವೇನೂ ಪ್ರಯತ್ನ ಮಾಡೋದು ಬೇಡ, ನಾವು ಅವನ ಭಕ್ತರು, ಅವನೇ ಬಂದು ನಮ್ಮನ್ನು ಕಾಪಾಡಬೇಕು, ನಾವು ಪ್ರಯತ್ನ ಮಾಡದೆ ಹೋದರೂ ಅವನು ನಮ್ಮನ್ನು ಬಂದು ಕಾಪಾಡಬೇಕು ಅನ್ನೋ ಭಾವನೆಯಲ್ಲಿ ತುಂಬ ಜನ ಭಕ್ತರಿರ್ತಾರೆ. ಇದಕ್ಕೊಂದು ಕತೆ ಇದೆ, ಸೂರದಾಸರ ಕತೆ. ಸೂರದಾಸರು ಮಹಾನ್ ಕೃಷ್ಣ ಭಕ್ತರು. ಸೂರದಾಸರ ಬದುಕಲ್ಲಿ ನಡೆದಂಥ ಒಂದು ಕಥೆಯನ್ನು ನಾನು ನಿಮಗೆ ಹೇಳ್ತೀನಿ. ಅಂದರೆ ಮನುಷ್ಯನಿಗೆ ಕಷ್ಟಗಳು ಬಂದಾಗ ಅವನೇ ಆ ಕಷ್ಟವನ್ನು, ಯಾರಿಗೆ ಕಷ್ಟ ಬಂದಿದೆಯಲ್ಲ, ಈಗ ನಮಗೋ ನಿಮಗೋ ಕಷ್ಟಗಳು ಬಂದರೆ ಮೊದಲು ದೇವರನ್ನು ಕರೆಯುವುದನ್ನು ಬಿಟ್ಟು ನಾವು ಆ ಕಷ್ಟದಿಂದ ಹೊರಗಡೆ ಬರುವ ಪ್ರಯತ್ನ ಮಾಡಬೇಕು ಅನ್ನೋದು ಸತ್ಯ. ಬಟ್ ನಾವು ಎಲ್ಲದಕ್ಕೂ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು, ಓ ದೇವರೇ ಕಾಪಾಡ್ತಾನೆ ಬಿಡು, ದೇವರೇ, ಮನುಷ್ಯ ಪ್ರಯತ್ನ ಇರಬೇಕು. ಮನುಷ್ಯ ಪ್ರಯತ್ನ ಇದ್ದರೆ ದೇವರು ಬರ್ತಾನೆ. ಮನುಷ್ಯ ನಿಷ್ಕ್ರಿಯನಾದಾಗ ದೇವರು ಕೂಡ ಏನೂ ಮಾಡುವುದಿಲ್ಲ. ಅದಕ್ಕೊಂದು ಕತೆ ಇದೆ. ಈ ಸೂರದಾಸರು ಮತ್ತು ಇನ್ನೊಬ್ಬರು ಇನ್ನೊಬ್ಬರು ದಾಸರು, ಅವರ ಹೆಸರು ನನಗಷ್ಟು ಭಾರದ್ವಾಜ ದಾಸರು ಅಂತ. ಭಾರದ್ವಾಜರು ಅಂದರೆ ನಮ್ಮ ಪುರಾಣಗಳಲ್ಲಿ ಬರ್ತಕ್ಕಂಥ ಭಾರದ್ವಾಜ ಮುನಿಗಳಲ್ಲ, ಇವರು ಬೇರೆ. ಈ ಸೂರದಾಸರು ಕೃಷ್ಣನ ಮಹಾನ್ ಭಕ್ತರು, ಇನ್ನೊಬ್ಬರು ಭಾರದ್ವಾಜರು ಅಂತ, ಅವರು ಶ್ರೀರಾಮನ ಮಹಾನ್ ಭಕ್ತರು. ಹೀಗೆ ಒಂದು ಸತ್ಸಂಗ ಮಾಡ್ತಾ ಇರ್ತಾರೆ, ಒಂದು ಚರ್ಚೆ, ಭಗವಂತನ ಚಿಂತನೆಗಳನ್ನು ಜನಕ್ಕೆ ಹೇಳ್ತಾ ಇರ್ತಾರೆ. ಅಂದರೆ ಒಂದು ಸಾರ್ವಜನಿಕ ಕಾರ್ಯಕ್ರಮ. ಇದಕ್ಕಿದ್ದ ಹಾಗೆ ಅದು ಎಲ್ಲಿಂದ ಬಂತು ಒಂದು ಆನೆ, ಮದವೇರಿದ ಆನೆ, ಏನು ಜನಗಳ ಹತ್ರ ನುಗ್ಗಿ ಬರ್ತಾ ಇದೆ, ಸಿಕ್ಕದವ್ರನ್ನ ತುಳಿದು ಸಾಯಿಸಿ ಕೊಂದು ಏನದನ್ನು ತಡೆಯೋಕೆ ಆಗ್ತಾ ಇಲ್ಲ. ಅಯ್ಯೋ, ಜನ ಎಲ್ಲ ಎದ್ದು ಬಿದ್ದು ಪ್ರಾಣ ಉಳಿಸ್ಕೊಳ್ಳಿಕ್ಕೆ ಓಡ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಇಲ್ಲಿ ಜನ ಎಲ್ಲ ಓಡ್ತಾವ್ರೆ, ಓಹೋ ಇವರು ಸತ್ಸಂಗ ಪ್ರವಚನ ಮಾಡೋರು ಅಂತ ಆನೆ ಬರದೇ ಇರುತ್ತಾ, ಇವ್ರನ್ನೂ ತುಳಿಯುತ್ತೆ. ಆಗೇನು ಮಾಡಿದ್ರು ಸೂರದಾಸರು ತಮ್ಮ ಪುಸ್ತಕಗಳನ್ನು ಎತ್ಕೊಂಡು ಅವರು ಓಡಲಿಕ್ಕೆ ಮುಂದಾದ್ರಂತೆ. ಅಷ್ಟೊತ್ತಿಗೆ ಪಕ್ಕದಲ್ಲಿದ್ದಂತಹ ಆ ಭಾರದ್ವಾಜರು, ಅಂದರೆ ರಾಮ ಭಕ್ತರಿದ್ರಲ್ಲ, ಅವ್ರು ಕೇಳಿದ್ರಂತೆ, ಅರೆ ನೀವೆಂತ ಭಕ್ ನೀವೆಂತ ಭಕ್ತರ್ರಿ ಸೂರದಾಸರೇ, ನೀವೆಂತ ಭಕ್ತರು, ನಿಮಗೆ ನಿಮ್ಮ ಕೃಷ್ಣನ ಮೇಲೆ ನಂಬಿಕೆ ಇಲ್ವಾ? ಆನೆ ಬರ್ತಾ ಇದೆ, ಮದ ಏರಿದೆ, ಸಿಕ್ಕದವ್ರನ್ನೆಲ್ಲ ಕೊಲ್ತಾ ಇದೆ, ನೀವು ದೊಡ್ಡ ಭಕ್ತರಿದ್ದೀರಿ, ನಿಮ್ಮನ್ನ ಕೃಷ್ಣ ಕಾಪಾಡಬೇಕಲ್ವಾ? ನನ್ನ ರಾಮ ಅಂತೂ ಖಂಡಿತ ಕಾಪಾಡ್ತಾನೆ. ಸೂರದಾಸರು ಎದ್ದೋಗ್ಲಿಕ್ಕೆ ಹೋಗ್ತಿದ್ದಾರೆ ಆನೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ, ಆದರೆ ಇವರು ಬಿಡ್ತಿಲ್ಲ, ನಿನ್ನ ಕೃಷ್ಣ ಕಾಪಾಡುವುದಿಲ್ವಾ ಅಂತ ಸಂಶಯ ಪಡ್ತಿದ್ದಾರೆ. ಆಗ ಸೂರದಾಸರು ಹೇಳೋ ಮಾತಿದೆಯಲ್ಲ, ಇದು ನಮಗೆಲ್ಲ ಇವತ್ತಿನ ಕಾಲಕ್ಕೊಂದು ಪಾಠ ಆಗಬೇಕು. ರಾಮಭಕ್ತರಾದಂತಹ ಭಾರದ್ವಾಜರು ಕೃಷ್ಣ ಭಕ್ತರಾದಂತಹ ಸೂರದಾಸರಿಗೆ ಕೇಳ್ತಾ ಇರೋ ಪ್ರಶ್ನೆ, ಜನ ಏನೋ ಓಡಾಡ್ ಓಡೋಗ್ತಿದ್ದಾರೆ ಎದುರುಕೊಂಡು, ನೀವು ಕೃಷ್ಣ ಭಕ್ತರಲ್ವ, ನಿಮಗೆ ಯಾಕೆ ಹೆದರಿಕೆ, ಕೂತ್ಕೊಳ್ಳಿ, ಕೃಷ್ಣ ಕಾಪಾಡ್ತಾನೆ ಅಂತ. ಆಗ ಸೂರದಾಸರು ಹೇಳ್ತಾರೆ, ನೋಡಿ, ನನ್ನ ಒಬ್ಬನನ್ನು ಕಾಪಾಡೋದಿಕ್ಕೆ ಬ್ರಹ್ಮಾಂಡದ ಒಡೆಯನಾದ ಕೃಷ್ಣನ ಸಮಯವನ್ನು ವ್ಯರ್ಥ ಮಾಡಲಿಕ್ಕೆ ನಾನು ಇಷ್ಟಪಡೋದಿಲ್ಲ. ಎಂತ ಚೆನ್ನಾಗಿರೋ ಮಾತು. ನನ್ನ ಒಬ್ಬನನ್ನು ಕಾಪಾಡಲಿಕ್ಕೆ ಭಗವಂತ ಅವನ ಸಮಯ ಯಾಕೆ ವ್ಯರ್ಥ ಮಾಡ್ಕೊಳ್ಬೇಕು? ನಾನು ಯಾವಾಗಾದರೂ ಭಗವಂತನನ್ನು ಕರಿತೀನಿ ಅನ್ನೋದಾದರೆ ಲೋಕ ಕಲ್ಯಾಣದ ವಿಚಾರವಾಗಿ ಕರಿತೀನಿ ಹೊರತು ನನ್ನ ಸ್ವಾರ್ಥಕ್ಕೆ ನಾನು ಎಂದೂ ಭಗವಂತನನ್ನು ಕರೆಯುವುದಿಲ್ಲ ಅಂದರು ಸೂರದಾಸರು. ಭಾರದ್ವಾಜರಿಗೆ ಮಗ ಕೊಡ್ದಂಗಾಯ್ತು. ಅಷ್ಟಿಗೆ ಸುಮ್ಮನಾಗ್ಲಿಲ್ಲ. ಒಂದು ಕಾರಣ, ನನ್ನೊಬ್ಬನಿಗೋಸ್ಕರ ಭಗವಂತ ನನ್ನ ಯಾಕೆ ಕರಿಬೇಕು? ಅದು ಹೆಂಗೆ ಅಂದರೆ, ಒಬ್ಬನೇ ಒಬ್ಬನಿಗೋಸ್ಕರ ಅಮೇರಿಕದಿಂದ ಒಂದು ಫ್ಲೈಟ್ ಬಂದು ಇಂಡಿಯಾದಲ್ಲಿರೋನ್ನ ಹತ್ತಿಸ್ಕೊಂಡು ಹೋದಂಗೆ ಆಗುತ್ತೆ. ಅಥವಾ ಒಬ್ಬೇ ಒಬ್ಬನಿಗೋಸ್ಕರ ಇಡೀ ಎಕ್ಸಾಮನ್ನು ರೀಕಂಡಕ್ಟ್, ಅಥವಾ ಒಬ್ಬ ಮಾಡಿದ ತಪ್ಪಿಗೆ ಒಂದು ಇಡೀ ಎಕ್ಸಾಮನ್ನು ಮತ್ತೆ ಮೊದಲಿಂದ ಮಾಡ್ದಂಗಿರುತ್ತೆ. ಆದರೆ ಒಬ್ಬನಿಗೋಸ್ಕರ ಮತ್ತೆ ಯಾಕೆ ಅಷ್ಟು ದೊಡ್ಡ ರಿಸ್ಕ್ ತಗೊಳ್ಬೇಕು ಅಂತ ಸೂರದಾಸರು ಹೇಳ್ತಿದ್ದಾರೆ. ನನ್ನೊಬ್ಬನಿಗೋಸ್ಕರ ನಾನು ಭಗವಂತನನ್ನು ಕರೆಯೋದಕ್ಕೆ ಇಷ್ಟಪಡಲ್ಲ ಸ್ವಾಮಿ. ಎರಡನೇದೇನು, ಯಾವ ಮನುಷ್ಯ ಅಥವಾ ಯಾವ ಭಕ್ತ ಸ್ವಯಂ ಪ್ರಯತ್ನಕ್ಕೆ ಇಳಿತಾನೆ, ಅವನೇ ಪಾರಾಗೋ ಪ್ರಯತ್ನ ಮಾಡ್ತಾನೆ, ಕೃಷ್ಣ ಅವರಿಗೆ ಶಕ್ತಿ ಕೊಡ್ತಾನೆ ಅಂತ. ಕೃಷ್ಣನನ್ನು ನಂಬಿಕೊಂಡು ಕೂತ್ಕೊಂಡ್ರೆ ಅಥವಾ ಕೃಷ್ಣನೇ ಬಂದು ಕಾಪಾಡಲಿ ಅನ್ನೋನು ಭಕ್ತನಲ್ಲ, ಅವನು ಸ್ವಯಂ ಪ್ರಯತ್ನ ಮಾಡಬೇಕು. ಯಾವ ಭಕ್ತ ಆ ಸಮಸ್ಯೆಯಿಂದ ಪಾರಾಗುವುದಕ್ಕೆ ಸ್ವಯಂ ಬುದ್ಧಿಶಕ್ತಿಯನ್ನು ಬಳಸಿ ಪಾರಾಗುವ ಪ್ರಯತ್ನ ಮಾಡ್ತಾನಲ್ಲ, ಅಂತಹ ಪ್ರಯತ್ನಶೀಲನಿಗೆ ಭಗವಂತ ಕೃಷ್ಣ ಶಕ್ತಿ ಕೊಡ್ತಾನೆ ನನ್ನ ಕೃಷ್ಣ. ಎರಡಾಯಿತು. ಮೂರನೇದು ಹೇಳ್ತಾರೆ, ಇನ್ನೂ ಅದ್ಭುತವಾಗಿರುತ್ತೆ. ಅವರು ಹೇಳೋದು, ದೇವರಿಗೆ ತೊಂದರೆ ಕೊಡೋದು ನನ್ನ ಕೊನೆಯ ಆಯ್ಕೆ. ದೇವ್ರನ್ನ ಕರಿಬೇಕು ಯಾವಾಗ? ನಾನು ಪ್ರಯತ್ನ ಮಾಡಿದೆ, ಮಹನೀಯರ ಕೈಲಿ ಪ್ರಯತ್ನ ಮಾಡಿಸ್ದೆ, ಇಲ್ಲಿ ಏನೂ ಆಗ್ತಾ ಇಲ್ಲ, ಮನುಷ್ಯ ಪ್ರಯತ್ನ ಸಾಗಾಗ್ತಿಲ್ಲ ಅಂದಾಗ ನಾನು ದೇವರನ್ನು ಕರಿತೀನಿ ಅಂದರೆ ನನ್ನ ಕೊನೆಯ ಆಯ್ಕೆ ಅದು. ಆ ಎಷ್ಟು ಚೆನ್ನಾಗಿದೆ. ಒಂದು, ನನ್ನ ಒಬ್ಬನಿಗೋಸ್ಕರ ನಾನು ದೇವರನ್ನು ಕರೆಯಲ್ಲ ಸ್ವಾಮಿ, ಪಾಪ ಅವನು ಮೂರು ಲೋಕವನ್ನು ನೋಡಿಕೊಳ್ಳಬೇಕು, ನನ್ನ ಸ್ವಾರ್ಥಕ್ಕೆ ಅವನನ್ನು ಯಾಕೆ ಕರೀಲಿ? ಒಂದು. ಎರಡನೇದು, ನಾನು ಕೃಷ್ಣ ನನಗೇನು ಉಪದೇಶ ಮಾಡಿದ್ದಾನು ಗೊತ್ತೇನು? ನೋಡಪ್ಪ, ನಿನಗೇನಾದರೂ ಕಷ್ಟ ಬಂದರೆ ನೀನು ಪ್ರಯತ್ನ ಮಾಡು ಅದರಿಂದ ಹೊರಗಡೆ ಬರಲಿಕ್ಕೆ, ಹಾಗೆ ನೀನು ಪ್ರಯತ್ನ ಮಾಡು, ನಿನಗೆ ನಾನು ಶಕ್ತಿ ಕೊಡ್ತೀನಿ ಎಂದ ನನ್ನ ಕೃಷ್ಣ. ಮೂರನೇದು, ನಾನು ಕೃಷ್ಣನನ್ನು ಕರಿಬೇಕು ಅನ್ನೋದು ನನ್ನ ಕೊನೆಯ ಆಯ್ಕೆ. ಯಾಕಂದರೆ ನನಗೆ ಶಕ್ತಿ ಕೊಟ್ಟಿದ್ದಾನೆ, ಕೈಕಾಲು ಕೊಟ್ಟಿದ್ದಾನೆ, ಬುದ್ಧಿ ಕೊಟ್ಟಿದ್ದಾನೆ. ಒಂದು ಮದವೇರಿರೋ ಆನೆ ನಮ್ಮ ಕಡೆ ಬರ್ತಾ ಇದೆ ಎಂದಾಗ ಕೈಕಾಲು ಗಟ್ಟಿ ಇದ್ದು ಎದ್ದೋಡುವಷ್ಟು ನಾವು ಪ್ರಯತ್ನ ಮಾಡಲಿಲ್ಲ ಅಂದರೆ ನಾವೆಂತಹ ಬುದ್ಧಿವಂತರು, ನಾವೆಷ್ಟು ಯೋಗ್ಯರು? ಆಗ ಮುಂದ್ಗಡೆ ಇದ್ದ ಭಾರದ್ವಾಜರಿಗೆ ಜ್ಞಾನೋದಯ ಆದಂಗೆ ಆಗ್ಬಿಡುತ್ತೆ. ಹೌದಪ್ಪ ಅಂದ್ರೆ ಇಬ್ಬರು ಬುಕ್ ತಗೊಂಡು ದೌಡ. <laughs> ಅಂದರೆ ಇದೊಂದು ಕತೆ. ಭಗವಂತ ನಮಗೂ ಕಷ್ಟಗಳನ್ನು ಕೊಡ್ತಾನೆ. ಈ ಮದವೇರಿದ ಆನೆ ಅಂದರೆ ದೈತ್ಯ ಸಮಸ್ಯೆಗಳು ಅನ್ನೋ ಸೂಚಕ ಅಷ್ಟೇ ಅದು. ಆನೆ ಅಂದರೆ ಅದೊಂದು ಸಮಸ್ಯೆ ಅಂತ. ಅದು ಬರ್ತಾ ಇದೆ, ನಮ್ಮ ಬಳಿ ಬರ್ತಾ ಇದೆ, ಅಥವಾ ನಮ್ಮನ್ನು ಏನು ತಿಂದುಕೊಳ್ಳುವಷ್ಟು, ನಮ್ಮನ್ನು ನಾಶ ಮಾಡುವಷ್ಟು ದೈತ್ಯವದು ಬರ್ತಾ ಇದೆ. ಭಗವಂತನ ಹೆಸರೇಳಿ ಪ್ರಯತ್ನ ಮಾಡಬೇಕು.
ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಆ ಪ್ರಯತ್ನ ಮಾಡು, ಭಗವಂತ ಶಕ್ತಿ ಕೊಡ್ತಾನೆ. ಅದಕ್ಕೆ ಭಗವದ್ಗೀತೆ ಕೂಡ ಅದನ್ನೇ ಹೇಳುತ್ತೆ. ಭಗವದ್ಗೀತೆಯಲ್ಲಿ ಕೃಷ್ಣ, ನೋಡಪ್ಪ ನೀನು ಸುಮ್ಮ ಕೂತ್ಕೋ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅದನ್ನು ನಿನ್ನ ಹೆಸರಿಗೆ ಫಲವನ್ನು ಕೊಡ್ತೀನಿ ಅಂತ ಎಲ್ಲಾದರೂ ಹೇಳಿದ್ನ? ಅರ್ಜುನನಿಗೆ ಕೃಷ್ಣ ಹೇಳ್ದ, ಅಯ್ಯ ನಿನ್ನ ಪಾಲಿನ, ನೀನೊಬ್ಬ ಕ್ಷತ್ರಿಯನಾಗಿ ನಿನ್ನ ಪಾಲಿನ ಕರ್ಮವನ್ನು ನೀನು ಮಾಡು, ಯುದ್ಧ ಮಾಡು. ಅವ್ರು ಸಾಯ್ತಾರೆ, ಅವ್ರು ಸೋಲ್ತಾರೆ, ಅಥವಾ ನಾನು ಗೆಲ್ತೀನಿ, ಫಲದ ಬಗ್ಗೆ ನೀನು ಆಸೆ ಇಟ್ಕೊಂಡು ನೀನು ದುಃಖ. ಆನೆ ಬರ್ತಾ ಇದೀಯಾ, ತಪ್ಪಿಸ್ಕೋ, ಬದುಕ್ತೀಯೋ ಸಾಯ್ತೀಯೋ ಬೇರೆ, ಪ್ರಯತ್ನ ಮಾಡು. ಹಾಗೆ ಕರ್ಮ ಸಿದ್ಧಾಂತವೂ ಕೂಡ ಹಾಗೆ. ನೀವು ಕಷ್ಟಪಡಿ ಅಥವಾ ನೀವು ಪ್ರಯತ್ನ ಮಾಡಿ, ನೀವು ಅದರಲ್ಲಿ ಇನ್ವಾಲ್ವ್ ಆಗಿ, ನೀವು ಪ್ರತಿಶತ ನೂರರಷ್ಟು ನಿಮ್ಮ ಶಕ್ತಿಯನ್ನು ಅದರಲ್ಲಿ ವಿನಿಯೋಗಿಸಿ. ಫಲ ಬರಬೇಕಾ ಬರಬಾರ್ದ? ಬರಬೇಕು ಅನ್ನೋದು ನಮ್ಮ ಇಚ್ಛೆ. ಅಥವಾ ಒಬ್ಬ ಕರ್ಮ ಮಾಡ್ತಾ ಇರ್ತಕ್ಕಂಥವನು ಕರ್ತೃ ಅಂತೀವಿ. ಆ ಕರ್ತೃವಿನ ಪ್ರತಿಯೊಬ್ಬ ಕರ್ತೃವಿನ ಬಯಕೆ ನನಗೆ ಫಲ ಬೇಕು ಅನ್ನೋದೇ ಹೌದು, ಬಟ್ ಇಂಥದ್ದೇ ಬೇಕು ಅಂತ ಹಠ ಹಿಡಿಬೇಡ ಅಂತ ಕೃಷ್ಣ ಹೇಳ್ತಿದ್ದಾನೆ. ಹಾಗಾಗಿ ಭಗವಂತನನ್ನ ಸ್ಮರಿಸೋಣ, ಪ್ರತಿಕ್ಷಣ ಸ್ಮರಿಸೋಣ. ಆದರೆ ಕೈಕಾಲು ಗಟ್ಟಿ ಇರೋವರೆಗೂ ದೇವರನ್ನ ಸುಖ ಸುಮ್ಮನೆ ಕರೆಯೋದಕ್ಕಿಂತ ದೇವರ ಹೆಸರೇಳಿ ಮುನ್ನುಗ್ಗುತ್ತಾ ಇರಬೇಕು. ನಮ್ಮ ಪಾಲಿನ ಬದುಕಿನ ಅಮೃತ ಅಥವಾ ವಿಷ ಸ್ವೀಕರಿಸ್ತಾ ಇರಬೇಕು, ಮುಂದೆ ಸಾಗುತ್ತಾ ಇರಬೇಕು. ಹೌದಲ್ಲ? ಹ್ಮ್ ಇದು ಸೂರದಾಸರ ಕತೆ. ನೀವು ಕೂಡ ಅಷ್ಟೇ, ಕಷ್ಟ ಬಂದಾಗ ಹ್ಮ್ ನಿಮಗೆಲ್ಲೋ ಒಂದು ಕಡೆ ಹಾವು ಕಾಣಿಸ್ಕೊಳ್ತು, ಅಯ್ಯೋ ಹಾವು ಕಾಣಿಸ್ಕೊಳ್ತು ಅಂದ ತಕ್ಷಣ ನೀವು ಬಂದು ಸರ್ಪದೇವರಿಗೆ ಹರಕೆ ಕಟ್ಟಿ ಅಥವಾ ಫೋಟೋ ನೋಡಿ ದೇವರಿಗೆ ಕಾಪಾಡಪ್ಪ ಅಂದ ತಕ್ಷಣ ಅದು ಸರಿ ಹೋಯ್ತಾ? ಅದು ಒಂದು ರೀತಿಯ ನಂಬಿಕೆ, ಅದು ನಮಗೆ ಧೈರ್ಯ ಕೊಡುತ್ತೆ, ಹೌದು ಭಗವಂತ ನನ್ನನ್ನು ಕಾಪಾಡ್ತಾನೆ. ಅದನ್ನು ಮೀರಿದ್ದು ನಿಮ್ಮದೇ ಸ್ವಂತದ ಬುದ್ಧಿವಂತಿಕೆಯನ್ನು ಓಡಿಸಬೇಕು. ಆ ಜಾಗದಲ್ಲಿ ನೆಕ್ಸ್ಟ್ ಓಡಾಡಬೇಕಾದ್ರೆ ಎಚ್ಚರವಾಗಿ ಓಡಾಡಬೇಕು, ಅಥವಾ ಆ ಹಾವನ್ನು ಹಿಡಿಸಿ ಬೇರೆ ಕಡೆ ಬಿಡಿಸಬೇಕು. ನಾನು ದೇವ್ರಿಗೆ ಕೈ ಮುಗಿದುಬಿಟ್ಟು ಅಷ್ಟೇನಾ? ಇಲ್ಲ, ನನ್ನ ಪ್ರಯತ್ನ ಬೇರೆ ಮಾಡಬೇಕು ನಾನು. ಇದು ನಾವು ಮಾಡಬೇಕಾಗಿರ್ತಕ್ಕಂಥ ಆಲೋಚನೆ ಆಯಿತು. ಈಗ ಮುಂದಿನ ವಿಚಾರಕ್ಕೆ ಹೋಗ್ತೀನಿ. ಬಹಳ ಅದ್ಭುತವಾದ ಒಂದು ಕತೆ ಇದೆ, ಈಗ ನಾನು ಹೇಳ್ತೀನಿ ನಿಮಗೆ. ಅದಕ್ಕೂ ಮುಂಚೆ ದಯವಿಟ್ಟು ಎಷ್ಟು ಜನ ಇದ್ದೀರಾ ಅಷ್ಟು ಜನ ನಿಮ್ಮ ಒಂದು ಲೈಕನ್ನು ಕಾರ್ಯಕ್ರಮಕ್ಕೆ ಕೊಡಿ. ನೂರು ಲೈಕ್ ದಯವಿಟ್ಟು ಆಗಬೇಕು. ನೂರು ಲೈಕ್ ಆದರೆ ಹೆಚ್ಚು ಜನಕ್ಕೆ ತಲುಪುತ್ತೆ ಅನ್ನೋ ನಂಬಿಕೆ ಇರಲಿ. ಇರೋಷ್ಟು ಜನರೇ ಕೇಳುವ ಕಿವಿ ಇರಲು ನಾನು ಧನ್ಯ. ಒಬ್ಬರಿದ್ದರೂ ನಾನು ಇಷ್ಟೇ ಪ್ರೀತಿಯಿಂದ ಮಾತಾಡ್ತೀನಿ.
ಅವತ್ತು ನಾನು, ನನಗಿನ್ನೂ ನೆನಪಿದೆ, ಒಂದು ಮೂರು ನಾಲ್ಕು ವರ್ಷದ ಹಿಂದೆ ನಾನು ಶುರು ಮಾಡಿದಾಗ ಇಡೀ ಲೈವ್ ಒಂದು ಗಂಟೆ ಮಾಡಿದ್ರು ಒಬ್ಬರು ಅಬ್ಬಬ್ಬ ಅಂದ್ರೆ ಒಂದು ಎಂಟತ್ತು ಜನ ಇಷ್ಟೇ ಇರ್ತಿದ್ರು. ಅವ್ರ ಮುಂದೆಯೂ ನಾನು ಇಷ್ಟೇ ಕೂತ್ ಉತ್ಸಾಹದಿಂದ ಅಥವಾ ಭಗವದ್ ಭಕ್ತಿಯಿಂದ ಸಮರ್ಪಣೆಯಿಂದ ನಾನು ಮಾಡ ಆ ಪ್ರವಚನ ಮಾಡ್ತಾ ಇದ್ದೆ. ಪ್ರವಚನ ಮಾಡುವವನಿಗೆ ಹೇಳುವ ವಿಚಾರ ಅಥವಾ ಯಾವಾತ ಪ್ರವಾಚ ಪ್ರವಚನ ಮಾಡ್ತಿದ್ದಾನೋ ಆತ ಯಾವ ಇಚ್ಛೆಯಿಂದ ಸಂಕಲ್ಪದಿಂದ ಪ್ರವಚನಕ್ಕೆ ಕೂತಿರಬೇಕು ಅಂದರೆ, ನಾನು ಪ್ರವಚನವನ್ನು ಮಾಡಬೇಕಾದ್ರೆ ಸಾವಿರಾರು ಜನ ಜನಜಂಗುಳಿ ಕೇಳಿಸ್ಕೊಳ್ಬೇಕು, ನನ್ನ ಜೈಕಾರವನ್ನು ನನಗೆ ಹಾಕ್ತಿರಬೇಕು ಅನ್ನೋ ಇಚ್ಛೆಯಿಂದ ಪ್ರವಚನಕಾರ ಅಲ್ಲಿ ಕೂತ್ಕೊಳ್ಬಾರ್ದು. ಅವನ ಮಾತು ಅಥವಾ ಅವನ ಬಾಯಿಂದ ಬರುವ ಪ್ರತಿಯೊಂದು ಮಾತು ಅಮೃತದಂತಿರಬೇಕು. ಜ್ಞಾನಾನಂದಮಯನಾದಂತಹ ಭಗವಂತನನ್ನು ಸದಾ ಸ್ತುತಿಸುವ ಮಾತು ಶಬ್ದ ಅದಾಗಿರಬೇಕು. ಅಷ್ಟೇ ಅಲ್ಲ, ಎದುರುಗಡೆ ಕೂತಿರುವಂತಹ ಒಬ್ಬ ಸಾಮಾನ್ಯ ಮನುಷ್ಯನ ಅಂತರಂಗವನ್ನು ಬಡಿದೆಬ್ಬಿಸಿ ಅವನಲ್ಲಿ ಭಗವತ್ ಭಕ್ತಿಯನ್ನು ತುಂಬಬೇಕು, ಅವನಲ್ಲಿ ಮನುಷ್ಯ ಧರ್ಮವನ್ನು ಜಾಗೃತಗೊಳಿಸಬೇಕು. ಅದು ಒಬ್ಬರಾದರೂ ಸರಿ, ಇಬ್ಬರಾದರೂ ಸರಿ. ನಮ್ಮ ಮಾತು ಲಕ್ಷಾಂತರ ಜನಕ್ಕೆ ಉಪಯೋಗ ಆಗುತ್ತೆ ಅನ್ನೋ ಭ್ರಮೆಯನ್ನಂತೂ ನಾನು ಖಂಡಿತ ಇಟ್ಕೊಂಡಿಲ್ಲ. ಆದರೆ ಯಾರೋ ಒಬ್ಬರು, ಹೌದು ಸರ್, ನೀವು ಹೇಳಿದ ಕತೆ ನನ್ನ ಬದುಕಲ್ಲೇ ನಡೀತು ಸರ್, ನಾನು ನೆಮ್ಮದಿಗೆ, ಅವಳು ಗರ್ಲ್ ಫ್ರೆಂಡಲ್ಲಿ ನನ್ನ ಪ್ರಿ ನನ್ನ ಸುಖ ಇದೆ, ನನ್ನ ನೆಮ್ಮದಿ ಇದೆ, ಅಯ್ಯೋ ಇಲ್ಲಿದೆ ಅಲ್ಲಿದೆ ಅಂತ ಎಲ್ಲ ಹುಡುಕ್ತೆ, ಕಡೆಗೆ ಎಲ್ಲ ಅವ್ರವ್ರ ಬುದ್ಧಿ ತೋರಿಸ್ಬಿಟ್ರು. ನನಗೀಗ ಅರ್ಥ ಆಗ್ತಿದೆ ಸರ್, ನಾನೊಬ್ಬರಿಗೆ ದಾನ ಮಾಡಿದ್ರೆ, ನಾನೊಬ್ಬರಿಗೆ ನಗುವಿಗೆ ಕಾರಣ ಆದರೆ ಇದರಲ್ಲಿ ನನ್ನ ಸಂತೋಷ ಇದೆ ಅಂತ ನಿಮ್ಮಿಂದ ಗೊತ್ತಾಯಿತು ಸರ್. ಒಬ್ಬ ಅಂದುಕೊಂಡ್ರೂ ಕೂಡ ಅದು ನಾನು ಧನ್ಯ ಅಂತ.